ಹಾಯ್ ಸ್ನೇಹಿತರೆ, welcome back to mini vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ನಾವು ನಮ್ಮ ಅತ್ತಿಗೆ ಮನೆಗಂತ ಹೋಗ್ತಾ ಇದ್ದೀವಿ. ಹಾಗೆ ಸೈಕಲಿಗೆಲ್ಲ ಆಯಿಲ್ ಬಿಡಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣನ ಮಗನಿಗೋಸ್ಕರ ನಾವು ಬರ್ತಡೇಗೆ ಸೈಕಲ್ ಕೊಡ್ತೀವಿ ಅಂತ ಹೇಳಿದ್ವಿ. ತುಂಬ ದಿನ ಆಗಿತ್ತು, ನಾವು ಕೊಟ್ಟಿರಲಿಲ್ಲ, ತೊಗೊಂಡು ಬಂದು ಇಟ್ಕೊಂಡಿದ್ವಿ. ಇವಾಗ ಕೊಡ್ತಾ ಇದ್ದೀವಿ ಅವನಿಗೆ. ನೋಡಿ, ಸೈಕಲ್ಗೆ ಆಯಿಲ್ ಹಾಕಲಿಕ್ಕೆ ತೊಗೊಂಡು ಬಂದಿದ್ದೀವಿ. ಈ ಸೈಕಲ್ನ ನೋಡಿ ನನ್ನ ಮಗಳು ಸೈಕಲ್ ಇದೇ ಬೇಕು ನನಗೆ ಅಂತ ಹಠ ಮಾಡ್ತಿದ್ಲು. ಆ ಸೈಕಲ್ ಮೇಲೆ ಆಟ ಆಡ್ತಿದ್ಲು. ಆ ಸೈಕಲ್ನ ಬಿಟ್ಟು ಹಿಂದೆ ಮುಂದೆ ಓಡಾಡ್ತಿರ್ಲಿಲ್ಲ, ಆ ಥರ ಮಾಡ್ತಾಯಿದ್ಲು. ಹಾಗೆಯೇ ಬೆಳಗಿನ ತಿಂಡಿಗಾಗಿ ಅವಲಕ್ಕಿ ಮಾಡಿದರು. ಅಣ್ಣ ಬಂದಿದ್ರಲ್ಲ, ಅಣ್ಣ ಹಲಸಿನ ಹಣ್ಣೆಲ್ಲ ಕಟ್ ಮಾಡಿದರು ತಿನ್ನೋಣ ಅಂತ. ಅವರು ತಗೊಂಡೋದ್ರು, ನಮಗೂ ಕಟ್ ಮಾಡಿ ಕೊಟ್ಟರು, ನಾವು ತಿಂದ್ವಿ. ತುಂಬಾ ರುಚಿಯಾಗಿತ್ತು. ಗೌಡ್ರ ಮನೆಯಿಂದ ತೊಗೊಂಬಂದಿದ್ವಲ್ಲ ಅವತ್ತು ಹಲಸಿಕಾಯಿ ಚಿಪ್ಸ್ ಮಾಡಲಿಕ್ಕೆ ಅಂತ, ಅದೇ ಒಂದು ಹಣ್ಣನ್ನು ಕಾಯನ್ನು ಹಣ್ಣಾಗಲಿಕ್ಕೆ ಬಿಟ್ಟಿದ್ವಿ. ಅದೇ ಹಣ್ಣಾಗಿತ್ತು. ಇವಾಗ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ನೋಡಿ. ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಸ್ವೀಟಾಗಿತ್ತು ಹಣ್ಣು. ಎಲ್ಲರಿಗೂ ಇಷ್ಟ ಆಯಿತು ಮನೇಲಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನನ್ನ ಮನೆಯ ಬೆಕ್ಕು ನೋಡಿ ಎಷ್ಟು ಚೆನ್ನಾಗಿ ಆ ಕಡೆ ಈ ಕಡೆ ಹೋಗ್ತಾ ಇದೆ. ಇದು ಊಟ ಮಾಡಲಿಕ್ಕೆ ಮಾತ್ರ ಬರುತ್ತೆ ಇಲ್ಲಿಗೆ, ಇಲ್ಲ ಅಂದರೆ ಬರೋದಿಲ್ಲ ಇದು. ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇರುತ್ತೆ ಭಟ್ರ ಮನೆಗೆ, ಹಾಗೆ ಈ ಕಡೆ ಆ ಕಡೆ ಎಲ್ಲ ಹೋಗ್ತಾ ಇರುತ್ತೆ ಇದು.